Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮಧುರ ಮಕ್ಕಳೇ, ಸಹೋದರಿ ಸಹೋದರ ಅನ್ನುವ ಭಾವನೆಯನ್ನು ಸಮಾಪ್ತಿ ಮಾಡಿಕೊಂಡು ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಆಗ ನಿಮ್ಮ ದೃಷ್ಟಿ ಪವಿತ್ರ ದೃಷ್ಟಿಯಾಗುತ್ತದೆ. ಆತ್ಮದ ದೃಷ್ಟಿ ಯಾವಾಗ ನಿರ್ವಿಕಾರಿ ಆಗುತ್ತದೆಯೋ ಆಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ಸ್ವಯಂನಲ್ಲಿರುವಂತಹ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಯುಕ್ತಿಯನ್ನು ರಚಿಸಬೇಕು? ಉತ್ತರ: ಸ್ವಯಂನ ನಡತೆಯ ರಿಜಿಸ್ಟರ್ ಅನ್ನು ಇಡಿ. ಪ್ರತಿದಿನ ಆ ರಿಜಿಸ್ಟರ್ನಲ್ಲಿ ನಿಮ್ಮ ಲೆಕ್ಕವನ್ನು ಬರೆಯಿರಿ. ರಿಜಿಸ್ಟರ್ ಅನ್ನು ಇಟ್ಟಾಗ ಸ್ವಯಂನಲ್ಲಿರುವ ಅವಗುಣದ ಬಗ್ಗೆ ಸ್ವಯಂಗೆ ಗೊತ್ತಾಗುತ್ತದೆ. ನಂತರ ಸಹಜವಾಗಿ ನೀವು ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬಹುದು. ಅವಗುಣಗಳನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಸಮಾಪ್ತಿ ಮಾಡಿಕೊಳ್ಳುತ್ತಾ ನಾವು ಎಂತಹ ಸ್ಥಿತಿಗೆ ಹೋಗಿ ತಲುಪಬೇಕು ಅಂದ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಮಾತಿನ ನೆನಪೂ ಬರಬಾರದು. ಯಾವುದೇ ಹಳೆಯ ವಸ್ತುವಿನ ಬಗ್ಗೆ ನಮಗೆ ಮಮತ್ವ ಇರಬಾರದು. ಆಂತರ್ಯದಲ್ಲಿ ಒಂದನೇ ಪ್ರಕಾರದ ಬುದ್ಧಿ ಅಂದರೆ ಮಾನವರ ಬುದ್ಧಿಯಾಗಿದೆ. ಎರಡನೇ ಪ್ರಕಾರದ ಬುದ್ಧಿ ಅಂದರೆ ಈಶ್ವರೀಯ ಬುದ್ಧಿಯಾಗಿದೆ. ನಂತರ ನಾವು ದೈವಿ ಬುದ್ಧಿ ಉಳ್ಳವರಾಗುತ್ತೇವೆ. ಮಾನವ ಬುದ್ಧಿ ಅಂದರೆ ಅಸುರಿ ಬುದ್ಧಿಯಾಗಿದೆ. ಕಲಿಯುಗದಲ್ಲಿ ಎಲ್ಲರೂ ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ. ಅಂದರೆ ಕಲಿಯುಗದಲ್ಲಿ ಎಲ್ಲರೂ ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಒಂದನೇ ಪ್ರಕಾರದವರು ಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಎರಡನೇ ಪ್ರಕಾರದವರು ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ, ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ. ದೇವತೆಗಳು ನಿರ್ವಿಕಾರಿಗಳಾಗಿದ್ದಾರೆ, ದೇವತೆಗಳು ಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಮತ್ತು ಈ ಕಲಿಯುಗದಲ್ಲಿರುವಂತಹ ಮನುಷ್ಯರು ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ, ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಅಂದ ಮೇಲೆ ಅವರ ವಿಚಾರಗಳು ಕೂಡ ವಿಕಾರಿ ವಿಚಾರಗಳೇ ಆಗಿದೆ. ಅಪವಿತ್ರ ದೃಷ್ಟಿ ಉಳ್ಳಂತಹ ಮನುಷ್ಯರು ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ಎಲ್ಲರೂ ರಾವಣ ರಾಜ್ಯದಲ್ಲಿ ಇದ್ದಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಅಲ್ಲಿ ಪವಿತ್ರ ದೃಷ್ಟಿ ಉಳ್ಳಂತವರು ಒಬ್ಬರೂ ಕೂಡ ಇಲ್ಲ. ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಈಗ ಪರಮಾತ್ಮ ತಂದೆ ಅಪವಿತ್ರ ದೃಷ್ಟಿ ಉಳ್ಳವರಾದಂತಹ ನಿಮ್ಮನ್ನು ಪರಿವರ್ತನೆ ಮಾಡಿ ಪವಿತ್ರ ದೃಷ್ಟಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ಅಪವಿತ್ರ ದೃಷ್ಟಿಯಲ್ಲೂ ಕೂಡ ಅನೇಕ ಪ್ರಕಾರದ ಅಪವಿತ್ರ ದೃಷ್ಟಿ ಇರುತ್ತದೆ. ಕೆಲವರು ಅರ್ಧ ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ, ಇನ್ನು ಕೆಲವರು ಸಂಪೂರ್ಣ ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಕೆಲವರು ಒಂದು ರೀತಿ ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದರೆ ಇನ್ನು ಕೆಲವರು ಇನ್ನೊಂದು ರೀತಿ ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ. ಯಾವಾಗ ದೃಷ್ಟಿ ಪವಿತ್ರ ಆಗುತ್ತದೆಯೋ ಆಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ.
ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನೀವು ಎಲ್ಲರನ್ನೂ ನಮ್ಮ ಸೋದರರು ಅನ್ನುವ ದೃಷ್ಟಿಯಿಂದ ನೋಡುತ್ತೀರಾ. ಆತ್ಮ ಆತ್ಮವನ್ನೇ ನೋಡುತ್ತದೆ. ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಾಗ ನಾವು ಶರೀರದಲ್ಲಿ ಇರುವುದೇ ಇಲ್ಲ ಅಂದ ಮೇಲೆ ನಮ್ಮ ದೃಷ್ಟಿ ಹೇಗೆ ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ? ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರು ನನ್ನ ಸೋದರ ಆಗಿದ್ದಾರೆ, ಇವರು ನನ್ನ ಸೋದರಿಯಾಗಿದ್ದಾರೆ ಅನ್ನುವ ಭಾವನೆಯನ್ನು ಕೂಡ ಸಮಾಪ್ತಿ ಮಾಡಿಕೊಳ್ಳಿ. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಇದು ಬಹಳಷ್ಟು ರಹಸ್ಯದ ಮಾತಾಗಿದೆ ಎಂದು ಯಾರ ಬುದ್ಧಿಯಲ್ಲೂ ಇಂತಹ ಜ್ಞಾನದ ವಿಚಾರ ಬರಲು ಸಾಧ್ಯ ಇಲ್ಲ. ಯಾರ ಬುದ್ಧಿಯಲ್ಲೂ ಕೂಡ ಪವಿತ್ರ ದೃಷ್ಟಿ ಉಳ್ಳವರು ಯಾರು ಅನ್ನುವ ಶಬ್ದದ ಅರ್ಥ ನೆನಪಿಗೆ ಬರಲು ಸಾಧ್ಯ ಇಲ್ಲ. ಒಂದು ವೇಳೆ ಪವಿತ್ರ ದೃಷ್ಟಿ ಉಳ್ಳವರ ನೆನಪು ಬಂದರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವೀಗ ನಿಮ್ಮ ಶರೀರವನ್ನು ಮರೆಯಬೇಕು. ಈ ಶರೀರವನ್ನು ನಾವು ತ್ಯಾಗ ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನಾವು ಶರೀರವನ್ನು ತ್ಯಾಗ ಮಾಡಬೇಕು. ತಂದೆಯನ್ನು ನೆನಪು ಮಾಡುತ್ತಾ ನಾವು ಶರೀರವನ್ನು ತ್ಯಾಗ ಮಾಡಬೇಕು. ನಾನು ಆತ್ಮ ಆಗಿದ್ದೇನೆ. ಆತ್ಮನಾದ ನಾನು ಪರಮಾತ್ಮ ತಂದೆಯ ಬಳಿ ಹೋಗುತ್ತಿದ್ದೇನೆ. ದೇಹಾಭಿಮಾನವನ್ನು ತ್ಯಾಗ ಮಾಡಿ ನಮ್ಮನ್ನು ಪವಿತ್ರರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಶರೀರವನ್ನು ತ್ಯಾಗ ಮಾಡಬೇಕು. ನಮ್ಮ ದೃಷ್ಟಿ ವಿಕಾರಿ ದೃಷ್ಟಿಯಾಗಿದ್ದರೆ ಆಂತರ್ಯದಲ್ಲಿ ನಮ್ಮ ಮನಸ್ಸು ನಮ್ಮನ್ನೇ ತಿನ್ನುತ್ತಿರುತ್ತದೆ. ಗುರಿ ಬಹಳ ದೊಡ್ಡದಾಗಿದೆ. ಬಲೆ ಕೆಲವರು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೆ. ಬಹಳ ಒಳ್ಳೆಯ ಮಕ್ಕಳಾಗಿದ್ದರೂ ಕೂಡ ಆ ಮಕ್ಕಳ ಮೂಲಕ ಯಾವುದಾದರೂ ಒಂದು ಸಣ್ಣ ತಪ್ಪು ನಡೆಯುತ್ತಿರುತ್ತದೆ. ಏಕೆಂದರೆ ಮಾಯೆಯಂತೂ ಇದೆ ತಾನೆ. ಯಾರು ಈಗಲೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಆಗ ನಿಮ್ಮ ದೃಷ್ಟಿ ನಿರ್ವಿಕಾರಿ ದೃಷ್ಟಿಯಾಗಲು ಸಾಧ್ಯ. ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಾಗ ನಮ್ಮ ಮಧ್ಯದಲ್ಲಿ ಆ ಆತ್ಮಿಕ ಸೋದರತ್ವದ ಪ್ರೀತಿ ಇರುತ್ತದೆ. ಆತ್ಮಿಕ ಸೋದರತ್ವದ ಪ್ರೀತಿ ಬಹಳ ಒಳ್ಳೆಯ ಪ್ರೀತಿಯಾಗಿದೆ. ನಾವೆಲ್ಲರೂ ಪರಸ್ಪರ ಆತ್ಮಿಕ ಸೋದರರಾಗಿದ್ದೇವೆ ಎಂದು ತಿಳಿದುಕೊಂಡಾಗ ನಂತರ ನಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ಸಂಪೂರ್ಣ ಗುರಿ ಉದ್ದೇಶದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ ನನ್ನಲ್ಲಿ ಇಂತಿಂತಹ ಅವಗುಣ ಇದೆ. ಯಾವಾಗ ನೀವು ಸ್ವಯಂನ ರಿಜಿಸ್ಟರ್ ಅನ್ನು ಇಡುತ್ತೀರೋ ಆಗ ನಿಮ್ಮಲ್ಲಿರುವ ಅವಗುಣದ ಬಗ್ಗೆ ನಿಮಗೆ ಗೊತ್ತಾಗುತ್ತದೆ. ಕೆಲವರು ರಿಜಿಸ್ಟರ್ ಅನ್ನು ಇಡದೇ ಇದ್ದರೂ ಕೂಡ ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಬಹುದು. ಆದರೆ ಯಾರು ಕಚ್ಚಾ ಆಗಿದ್ದಾರೋ ಅವರು ಅವಶ್ಯವಾಗಿ ರಿಜಿಸ್ಟರ್ ಅನ್ನು ಇಡಬೇಕು. ಬಹಳಷ್ಟು ಮಕ್ಕಳು ಕಚ್ಚಾ ಆಗಿದ್ದಾರೆ. ಕೆಲವರಿಗೆ ಬರೆಯಲೂ ಕೂಡ ಬರುವುದಿಲ್ಲ. ನಿಮ್ಮ ಸ್ಥಿತಿ ಈಗ ಹೇಗಿರಬೇಕು ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಮಗೆ ಬೇರೆ ಯಾರ ನೆನಪೂ ಬರಬಾರದು. ಅಂತಹ ಸ್ಥಿತಿಯನ್ನು ನಾವೀಗ ರೂಪಿಸಿಕೊಳ್ಳಬೇಕು.
ಆತ್ಮನಾದ ನಾನು ಶರೀರ ಇಲ್ಲದೆ ಈ ಸೃಷ್ಟಿಗೆ ಬಂದಿದ್ದೆ. ನಾನು ಅಶರೀರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೆ. ಈಗ ಪುನಃ ಅಶರೀರಿಯಾಗಿ ನಾನು ವಾಪಸ್ ಮನೆಗೆ ಹೋಗಬೇಕು. ಇದರ ಬಗ್ಗೆ ಒಂದು ಕತೆ ಕೂಡ ಇದೆ. ರಾಜ ರಾಣಿ ಸನ್ಯಾಸವನ್ನು ಸ್ವೀಕಾರ ಮಾಡಲು ಹೊರಟಾಗ ರಾಜ ಲಾಟಿಯನ್ನು ತೆಗೆದುಕೊಂಡು ಹೊರಟಿದ್ದರು. ಆಗ ರಾಣಿ ಹೇಳಿದರು, ಲಾಟಿಯನ್ನು ಕೂಡ ತೆಗೆದುಕೊಂಡು ಹೋಗುವುದು ಬೇಡ. ಲಾಟಿಯನ್ನು ತೆಗೆದುಕೊಂಡು ಹೋದರೆ ಅಂತ್ಯದಲ್ಲಿ ಆ ಕೋಲೆ ನಿಮಗೆ ನೆನಪಿಗೆ ಬರುತ್ತದೆ ಎಂದು. ಯಾವ ವಸ್ತುವಿನ ಬಗ್ಗೆಯೂ ನಾವೀಗ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಅನೇಕರಿಗೆ ಹಳೆಯ ವಸ್ತುವಿನ ಬಗ್ಗೆ ಬಹಳಷ್ಟು ಮಮತ್ವ ಇರುತ್ತದೆ. ಯಾವ ವಸ್ತುವು ನಮಗೆ ನೆನಪಿಗೆ ಬರಬಾರದು. ಒಬ್ಬ ಶಿವತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ವಸ್ತುವಿನ ನೆನಪು ಕೂಡ ನಮಗೆ ಬರಬಾರದು. ಗುರಿ ಬಹಳ ಶ್ರೇಷ್ಠ ಆಗಿದೆ. ಈ ಕಲಿಯುಗದಲ್ಲಿರುವಂತಹ ಕಲ್ಲಿನ ಸಮಾನ ಆದಂತಹ ವಸ್ತುಗಳು ಎಲ್ಲಿ ಮತ್ತು ಶಿವತಂದೆಯ ನೆನಪು ಎಲ್ಲಿ? ಈಗ ನೀವು ಯಾರಿಂದಲೂ ಏನನ್ನೂ ಬೇಡುವಂತಹ ಇಚ್ಛೆಯನ್ನು ಇಟ್ಟುಕೊಳ್ಳಬೇಡಿ. ನೀವೀಗ ಎಂದೂ ಯಾರಿಂದಲೂ ಏನನ್ನೂ ಬೇಡಬಾರದು. ಪ್ರತಿಯೊಬ್ಬರೂ ಕಡಿಮೆ ಅಂದರೆ ಆರು ಗಂಟೆ ಅವಶ್ಯವಾಗಿ ಈಶ್ವರನ ಸೇವೆಯನ್ನು ಮಾಡಬೇಕು. ಹೇಗೆ ಎಂಟು ಗಂಟೆ ಗೌರ್ಮೆಂಟ್ನ ಸೇವೆಯನ್ನು ಮಾಡಬೇಕಾಗುತ್ತದೆ. ಆದರೆ ಪಾಂಡವ ಗೌರ್ಮೆಂಟ್ನ ಸೇವೆಯನ್ನು ಕಡಿಮೆ ಅಂದರೆ ಐದು ಗಂಟೆ ಅಥವಾ ಆರು ಗಂಟೆ ಅವಶ್ಯವಾಗಿ ಮಾಡಬೇಕು. ವಿಕಾರಿ ಮನುಷ್ಯರು ಎಂದೂ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ದೇವಿ ದೇವತೆಗಳ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು ಎಂದು ದೇವತೆಗಳಿಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಈಗ ಮಕ್ಕಳು ನಿಮ್ಮ ಸ್ಥಿತಿಯನ್ನು ಬಹಳಷ್ಟು ಭಿನ್ನ ಮಾಡಿಕೊಳ್ಳಬೇಕು. ನೀವೀಗ ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅಂದರೆ ನೀವೀಗ ಜಗತ್ತಿನಿಂದ ಭಿನ್ನ ಆಗಿ ಇರಬೇಕು. ಯಾವುದೇ ಚೀಚಿ ವಸ್ತುವಿನ ಬಗ್ಗೆ ನಿಮಗೆ ಸ್ವಲ್ಪ ಕೂಡ ಮಮತ್ವ ಇರಬಾರದು. ನಿಮ್ಮ ಶರೀರದ ಬಗ್ಗೆ ಕೂಡ ನಿಮಗೆ ಮಮತ್ವ ಇರಬಾರದು. ಈಗ ನೀವು ಅಷ್ಟೊಂದು ಯೋಗಿಗಳಾಗಬೇಕು. ಶರೀರದ ಬಗ್ಗೆ ಕೂಡ ಮಮತ್ವ ಇರಬಾರದು. ಅಷ್ಟು ನೀವೀಗ ಯೋಗಿಗಳಾಗಬೇಕು. ಯಾವಾಗ ಈ ರೀತಿ ನೀವು ಸತ್ಯ ಸತ್ಯ ಯೋಗಿಗಳಾಗುತ್ತೀರೋ ಆಗ ನೀವು ಫ್ರೆಶ್ ಆಗಿ ಇರುತ್ತೀರಾ. ನೀವೀಗ ಎಷ್ಟು ಜಾಸ್ತಿ ಸತೋಪ್ರಧಾನ ಆಗುತ್ತೀರೋ ಅಷ್ಟು ಖುಷಿಯ ನಶೆ ಏರುತ್ತದೆ. ಐದು ಸಾವಿರ ವರ್ಷದ ಮೊದಲೂ ಕೂಡ ನಿಮಗೆ ಇದೇ ರೀತಿ ಖುಷಿ ಇತ್ತು. ಸತ್ಯಯುಗದಲ್ಲೂ ಕೂಡ ನೀವೆಲ್ಲರೂ ಖುಷಿಯಲ್ಲಿ ಇರುತ್ತೀರಾ. ಸತ್ಯಯುಗದಲ್ಲಿ ಸದಾ ಖುಷಿ ಇರುತ್ತದೆ. ಇಲ್ಲಿ ನೀವು ಖುಷಿಯಲ್ಲಿ ಇದ್ದರೆ ನಂತರ ನೀವು ಇದೇ ಖುಷಿಯನ್ನು ಸತ್ಯಯುಗಕ್ಕೆ ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ. ಅಂತಮತಿ ಸೋಗತಿ ಎಂದು ಕರೆಯಲಾಗುತ್ತದೆ. ಅಂತ್ಯದಲ್ಲಿ ನಾವು ಯಾವ ಸ್ಥಿತಿಯಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತೇವೋ ಅಂತಹ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಈಗ ನಮಗೆ ಪರಮಾತ್ಮ ತಂದೆಯ ಮತ ಪ್ರಾಪ್ತಿಯಾಗಿದೆ. ನಂತರ ಸತ್ಯಯುಗದಲ್ಲಿ ನಮಗೆ ಗತಿ ಪ್ರಾಪ್ತಿಯಾಗುತ್ತದೆ. ಅಂದರೆ ಸತ್ಯಯುಗದಲ್ಲಿ ನಮಗೆ ಜೀವನ್ಮುಕ್ತಿ ಪ್ರಾಪ್ತಿಯಾಗುತ್ತದೆ.
ಇಲ್ಲಿ ನೀವು ಜ್ಞಾನದ ಬಗ್ಗೆ ಬಹಳಷ್ಟು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ನೀವೀಗ ಹೇಳುತ್ತೀರಾ, ಬಾಬಾ ನಾವು ನಿಮಗೆ ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆಗೆ ನಾವೀಗ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು, ಎಲ್ಲರಿಗೂ ಸುಖದ ಮಾರ್ಗವನ್ನು ತೋರಿಸಬೇಕು. ಒಂದು ವೇಳೆ ನೀವು ಸುಖವನ್ನು ನೀಡದೇ ಇದ್ದರೆ ಅವಶ್ಯವಾಗಿ ನೀವು ದುಃಖವನ್ನೇ ನೀಡುತ್ತೀರಾ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸತೋ ಪ್ರಧಾನರಾಗುವುದಕ್ಕೋಸ್ಕರ ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪುರುಷಾರ್ಥದಲ್ಲಿ ಎಲ್ಲರೂ ನಂಬರ್ ವಾರಾಗಿದ್ದಾರೆ. ನೀವೀಗ ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಯಾವ ಮಕ್ಕಳು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಪರಮಾತ್ಮ ತಂದೆ ಅಂತಹ ಮಕ್ಕಳ ಮಹಿಮೆಯನ್ನು ಮಾಡುತ್ತಾರೆ. ಇಂತಹ ಮಗು ಬಹಳ ಒಳ್ಳೆಯ ಯೋಗಿ ಆಗಿದೆ ಎಂದು ತಂದೆ ಆ ಮಗುವಿನ ಮಹಿಮೆಯನ್ನು ಮಾಡುತ್ತಾರೆ. ಯಾರು ಸೇವಾದಾರಿ ಮಕ್ಕಳಾಗಿದ್ದಾರೋ ಅವರ ಜೀವನ ನಿರ್ವಿಕಾರಿ ಜೀವನ ಆಗಿರುತ್ತದೆ. ಯಾರ ಮನಸ್ಸಿನಲ್ಲಿ ವಿಕಾರದ ಬಗ್ಗೆ ಸ್ವಲ್ಪ ಕೂಡ ವಿಚಾರ ಬರುವುದಿಲ್ಲವೋ ಅವರು ಅಂತ್ಯದಲ್ಲಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಾರೆ. ಬ್ರಾಹ್ಮಣರಾದ ನೀವೇ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗುತ್ತೀರಾ. ಮನುಷ್ಯರಿಗೆ ಎಂದೂ ಕೂಡ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ಯಾರ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿರುತ್ತದೆಯೋ ಅವರು ಅವಶ್ಯವಾಗಿ ಪಾಪವನ್ನು ಮಾಡುತ್ತಾರೆ. ಸತ್ಯುಗಿ ಜಗತ್ತು ಪವಿತ್ರ ಜಗತ್ತಾಗಿದೆ. ಸತ್ಯುಗ ಪವಿತ್ರ ಜಗತ್ತಾಗಿದೆ, ಕಲಿಯುಗ ಪತಿತ ಜಗತ್ತಾಗಿದೆ. ಆದರೆ ಈ ಶಬ್ದದ ಅರ್ಥವನ್ನು ಜಗತ್ತಿನ ಜನ ತಿಳಿದುಕೊಂಡಿಲ್ಲ. ಯಾವಾಗ ಬ್ರಾಹ್ಮಣರಾಗುತ್ತಾರೋ ಆಗ ಈ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳಲು ಸಾಧ್ಯ. ಎಲ್ಲರೂ ಹೇಳುತ್ತಾರೆ ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂದು. ಆದರೆ ಯಾವಾಗ ನನಗೆ ಸಮಯ ಸಿಗುತ್ತದೆಯೋ ಆಗ ಜ್ಞಾನವನ್ನು ಕೇಳಲು ಬರುತ್ತೇನೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ ಈ ಮಗು ಎಂದೂ ಜ್ಞಾನವನ್ನು ಕೇಳಲು ಬರುವುದಿಲ್ಲ ಎಂದು. ನಾನು ಸಮಯ ಸಿಕ್ಕಾಗ ಜ್ಞಾನವನ್ನು ಕೇಳಲು ಬರುತ್ತೇನೆ ಎಂದು ಹೇಳುವುದು ಪರಮಾತ್ಮ ತಂದೆಗೆ ಇನ್ಸಲ್ಟ್ ಅನ್ನು ಮಾಡಿದಂತೆ. ನನಗೆ ಸಮಯ ಸಿಕ್ಕಾಗ ನಾನು ಜ್ಞಾನವನ್ನು ಕೇಳಲು ಬರುತ್ತೇನೆ ಎಂದು ಹೇಳುವುದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದಂತೆ. ಮನುಷ್ಯರಿಂದ ನೀವೀಗ ದೇವತೆ ಆಗುತ್ತೀರಾ ಅಂದ ಮೇಲೆ ತಕ್ಷಣ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಜ್ಞಾನವನ್ನು ಕೇಳಬೇಕು. ನಾಳೆ ಮಾಡುತ್ತೇನೆ ಎಂದು ನಾಳೆಯ ಮೇಲೆ ಹಾಕಿದರೆ ಮಾಯೆ ಮೂಗನ್ನು ಹಿಡಿದು ನಿಮ್ಮನ್ನು ಚರಂಡಿಯಲ್ಲಿ ಬೀಳಿಸಿ ಬಿಡುತ್ತದೆ. ನಾಳೆ ನಾಳೆ ಎಂದು ಹೇಳುತ್ತಿದ್ದರೆ ಕಾಲ ನಮ್ಮನ್ನು ಕಬಳಿಸಿ ಬಿಡುತ್ತದೆ. ಶುಭ ಕಾರ್ಯದಲ್ಲಿ ಎಂದೂ ತಡವನ್ನು ಮಾಡಬಾರದು. ಶುಭ ಕಾರ್ಯವನ್ನು ಮುಂದಕ್ಕೆ ಹಾಕಬಾರದು. ಕಾಲ ತಲೆಯ ಮೇಲೆ ನಿಂತಿದೆ, ಸಾವು ನಮ್ಮ ತಲೆಯ ಮೇಲೆ ನಿಂತಿದೆ. ಎಷ್ಟೋ ಜನ ಮನುಷ್ಯರು ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ಈಗ ಒಂದು ಬಾಂಬ್ ಬಿದ್ದರೆ ಎಷ್ಟೋ ಜನ ಮನುಷ್ಯರು ಸಾಯುತ್ತಾರೆ. ಭೂಕಂಪ ಆಗುತ್ತದೆ, ಆಗ ಎಷ್ಟೋ ಜನ ಮನುಷ್ಯರು ಸಾಯುತ್ತಾರೆ. ಭೂಕಂಪ ಆಗುತ್ತದೆ ಎಂದು ಯಾರಿಗೂ ಮೊದಲೇ ಗೊತ್ತಾಗುವುದಿಲ್ಲ. ನಾಟಕದ ಅನುಸಾರ ಪ್ರಾಕೃತಿಕ ವಿಕೋಪ ನಡೆಯಲೇಬೇಕು. ಪ್ರಾಕೃತಿಕ ವಿಕೋಪ ಯಾವಾಗ ನಡೆಯುತ್ತದೆ ಅನ್ನುವುದನ್ನು ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಬಹಳಷ್ಟು ನಷ್ಟ ಆಗುತ್ತದೆ.
ನಂತರ ಗೌರ್ಮೆಂಟ್ನವರು ರೈಲಿನ ಟಿಕೆಟ್ನ ರೇಟನ್ನು ಜಾಸ್ತಿ ಮಾಡುತ್ತಾರೆ, ಬೇರೆ ಬೇರೆ ವಸ್ತುಗಳ ರೇಟನ್ನು ಜಾಸ್ತಿ ಮಾಡುತ್ತಾರೆ. ಮನುಷ್ಯರು ಅವಶ್ಯವಾಗಿ ಪ್ರಯಾಣವನ್ನು ಮಾಡಲೇಬೇಕಾಗುತ್ತದೆ. ಮನುಷ್ಯರು ಟ್ರೈನ್ನಲ್ಲಿ ಅವಶ್ಯವಾಗಿ ಪ್ರಯಾಣವನ್ನು ಮಾಡಬೇಕಾಗುತ್ತದೆ. ಗೌರ್ಮೆಂಟ್ನವರು ವಿಚಾರವನ್ನು ಮಾಡುತ್ತಾರೆ, ನಮ್ಮ ಸಂಪಾದನೆಯನ್ನು ಹೇಗೆ ವೃದ್ಧಿ ಮಾಡಿಕೊಳ್ಳುವುದು, ಮನುಷ್ಯರು ನಮಗೆ ಹಣವನ್ನು ನೀಡಬೇಕು, ಆ ರೀತಿ ಯಾವ ಯುಕ್ತಿಯನ್ನು ರಚನೆ ಮಾಡುವುದು ಎಂದು. ಆಹಾರ ಧಾನ್ಯದ ಬೆಲೆ ಕೂಡ ಎಷ್ಟೊಂದು ಜಾಸ್ತಿಯಾಗಿದೆ ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನಿರ್ವಿಕಾರಿ ದೃಷ್ಟಿ ಉಳ್ಳಂತಹ ಆತ್ಮರಿಗೆ ಪವಿತ್ರ ಆತ್ಮರು ಎಂದು ಕರೆಯಲಾಗುತ್ತದೆ. ಈ ಜಗತ್ತೇ ವಿಕಾರಿ ದೃಷ್ಟಿ ಉಳ್ಳಂತಹ ಜಗತ್ತಾಗಿದೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ಆತ್ಮರು ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ನೀವೀಗ ಪವಿತ್ರ ದೃಷ್ಟಿ ಉಳ್ಳವರಾಗುತ್ತೀರಾ. ಪವಿತ್ರ ದೃಷ್ಟಿ ಉಳ್ಳವರಾಗಲು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಅನೇಕ ಮಕ್ಕಳ ದೃಷ್ಟಿ ಪವಿತ್ರ ದೃಷ್ಟಿ ಆಗುತ್ತದೆ. ಅಂತವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಇಲ್ಲಿಗೆ ಬಂದಿರುವುದೇ ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ. ಆದರೆ ಯಾರು ತಮ್ಮ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದಿಲ್ಲವೋ ಮತ್ತು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರ ದೃಷ್ಟಿ ವಿಕಾರಿ ದೃಷ್ಟಿಯಾಗಿದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೀಗ ದೇವಿ ದೇವತೆಗಳಾಗಬೇಕು ಎಂದು ಬಯಸುತ್ತೀರಾ, ಅಂದರೆ ಸ್ವರ್ಗಕ್ಕೆ ಮಾಲೀಕರಾಗಬೇಕು ಎಂದು ಬಯಸುತ್ತೀರಾ. ಅಂದ ಮೇಲೆ ನಿಮ್ಮ ದೃಷ್ಟಿ ಬಹಳಷ್ಟು ಪವಿತ್ರ ದೃಷ್ಟಿಯಾಗಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನೀವು ನೂರಕ್ಕೆ ನೂರು ಪರ್ಸೆಂಟ್ ಆತ್ಮ ಅಭಿಮಾನಿ ಆಗಲು ಸಾಧ್ಯ. ಎಲ್ಲರಿಗೂ ಆತ್ಮ ಅಭಿಮಾನಿ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಬೇಕು. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಪಾಪದ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಸರ್ವಗುಣ ಸಂಪನ್ನರಾಗಿರುತ್ತಾರೆ, ಸಂಪೂರ್ಣ ಪವಿತ್ರ ದೃಷ್ಟಿ ಉಳ್ಳವರಾಗಿರುತ್ತಾರೆ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಿರುತ್ತಾರೆ. ಚಂದ್ರವಂಶಿಗಳಲ್ಲಿ ಎರಡು ಕಲೆ ಕಡಿಮೆ ಇರುತ್ತದೆ. ಅಮಾವಾಸ್ಯೆಯ ದಿನ ಬಂದಾಗ ಚಂದ್ರ ಸಂಪೂರ್ಣ ಕಲೆಯನ್ನು ಕಳೆದುಕೊಳ್ಳುತ್ತಾನೆ. ಆಗ ಚಂದ್ರನಲ್ಲಿ ಕೇವಲ ಒಂದು ರೇಖೆಯಷ್ಟು ಪ್ರಕಾಶ ಮಾತ್ರ ಉಳಿದುಕೊಳ್ಳುತ್ತದೆ. ಚಂದ್ರ ಸಂಪೂರ್ಣ ಪ್ರಕಾಶವನ್ನು ಕಳೆದುಕೊಳ್ಳಲು ಸಾಧ್ಯ ಇಲ್ಲ. ಸಂಪೂರ್ಣ ಪ್ರಕಾಶವನ್ನು ಕಳೆದುಕೊಂಡರೆ ಚಂದ್ರ ಪ್ರಾಯಲೋಪ ಆದರು ಎಂದು ಹೇಳಬೇಕಾಗುತ್ತದೆ. ಮೋಡ ಅಡ್ಡ ಬಂದಾಗ ಚಂದ್ರ ಕಾಣಿಸುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆತ್ಮ ಜ್ಯೋತಿ ಕೂಡ ಸಂಪೂರ್ಣ ನಂದಿ ಹೋಗುವುದಿಲ್ಲ. ಆತ್ಮದಲ್ಲಿ ಸ್ವಲ್ಪ ಪ್ರಕಾಶ ಇರುತ್ತದೆ.
ಸರ್ವಶ್ರೇಷ್ಠ ಬ್ಯಾಟರಿ ಆದಂತಹ ಪರಮಾತ್ಮ ತಂದೆಯ ಮೂಲಕ ನೀವು ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನನ್ನ ಜೊತೆಗೆ ನೀವು ಹೇಗೆ ಯೋಗವನ್ನು ಜೋಡಣೆ ಮಾಡಬೇಕು ಅನ್ನುವುದನ್ನು ಪರಮಾತ್ಮ ತಂದೆ ಸ್ವಯಂ ಬಂದು ನಮಗೆ ಕಲಿಸುತ್ತಿದ್ದಾರೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ವಿದ್ಯಾರ್ಥಿಗಳ ಬುದ್ಧಿಯೋಗ ಟೀಚರ್ನ ಜೊತೆಗೆ ಜೋಡಣೆ ಆಗಿರುತ್ತದೆ. ಟೀಚರ್ ಯಾವ ಮತವನ್ನು ನೀಡುತ್ತಾರೋ ಆ ಮತದಂತೆ ವಿದ್ಯಾರ್ಥಿಗಳು ನಡೆಯುತ್ತಾರೆ. ಅಂದರೆ ಅದೇ ಶಿಕ್ಷಣವನ್ನೇ ಕಲಿಯುತ್ತಾರೆ. ನಾವೀಗ ಶಿಕ್ಷಣವನ್ನು ಕಲಿತು ಟೀಚರ್ ಅಥವಾ ವಕೀಲರಾಗುತ್ತೇವೆ ಎಂದು ವಿದ್ಯಾರ್ಥಿಗಳು ಹೇಳುತ್ತಾರೆ. ಶಿಕ್ಷಣದಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತು ಇರುವುದಿಲ್ಲ. ಶಿಕ್ಷಣವನ್ನು ಕಲಿಯುವಾಗ ಎಂದು ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವ ಅವಶ್ಯಕತೆ ಇಲ್ಲ. ಇನ್ನು ಯಾರಾದರೂ ಹರಿ ಓಂ ಎಂದು ಹೇಳಿದರೆ, ರಾಮ್ ರಾಮ್ ಎಂದು ಹೇಳಿದರೆ ನೀವು ರಿಟರ್ನ್ ಆಗಿ ಅವರಿಗೆ ನಮಸ್ಕಾರ ಎಂದು ತಿಳಿಸಬೇಕಾಗುತ್ತದೆ. ಈ ರೀತಿ ಗೌರವವನ್ನು ಕೊಡಬೇಕಾಗುತ್ತದೆ. ಅಹಂಕಾರವನ್ನು ನೀವೀಗ ತೋರಿಸಬಾರದು. ನಿಮಗೆ ಗೊತ್ತಿದೆ, ನಾವೀಗ ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ಕೆಲವರು ಭಕ್ತಿಯನ್ನು ಮಾಡುವುದನ್ನು ಬಿಡುತ್ತಾರೆ. ಭಕ್ತಿಯನ್ನು ಮಾಡುವುದನ್ನು ಬಿಟ್ಟಾಗ ಬಹಳಷ್ಟು ಗಲಾಟೆ ನಡೆಯುತ್ತದೆ. ಭಕ್ತಿಯನ್ನು ಮಾಡುವುದನ್ನು ಯಾರು ಬಿಡುತ್ತಾರೋ ಅವರನ್ನು ಎಲ್ಲರೂ ನಾಸ್ತಿಕರು ಎಂದು ತಿಳಿದುಕೊಳ್ಳುತ್ತಾರೆ. ಭಕ್ತಿಯನ್ನು ಮಾಡುವುದನ್ನು ಬಿಟ್ಟಂತಹ ವ್ಯಕ್ತಿಗಳಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಜಗತ್ತಿನ ಜನ ನಾಸ್ತಿಕರು ಎಂದು ಕರೆಯುವುದಕ್ಕೂ ನೀವು ನಾಸ್ತಿಕರು ಎಂದು ಕರೆಯುವುದಕ್ಕೂ ಎಷ್ಟೊಂದು ಅಂತರ ಇದೆ. ನೀವೀಗ ಹೇಳುತ್ತೀರಾ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ, ಆದ್ದರಿಂದ ಅವರು ನಾಸ್ತಿಕರಾಗಿದ್ದಾರೆ, ಅನಾಥರಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ ಎಂದು. ಮನೆ ಮನೆಯಲ್ಲೂ ಈಗ ಜಗಳ ನಡೆಯುತ್ತಿದೆ. ಮನೆ ಮನೆಯಲ್ಲೂ ಈಗ ಅಶಾಂತಿ ಇದೆ. ಕ್ರೋಧದ ಸಂಕೇತ ಅಂದರೆ ಅಶಾಂತಿಯಾಗಿದೆ. ಸತ್ಯಯುಗದಲ್ಲಿ ಅಪಾರ ಶಾಂತಿ ಇರುತ್ತದೆ. ಮನುಷ್ಯರು ಹೇಳುತ್ತಾರೆ ಭಕ್ತಿಯನ್ನು ಮಾಡಿದಾಗ ಬಹಳಷ್ಟು ಶಾಂತಿ ಸಿಗುತ್ತದೆ ಎಂದು. ಆದರೆ ಅದು ಅಲ್ಪ ಕಾಲದ ಶಾಂತಿಯಾಗಿದೆ. ಸದಾ ಕಾಲಕ್ಕೋಸ್ಕರ ನಮಗೆ ಶಾಂತಿ ಬೇಕು. ನೀವೀಗ ಮಾಲೀಕನಿಗೆ ಮಕ್ಕಳಾಗಿದ್ದೀರಾ. ಮಾಲೀಕನಿಗೆ ಮಕ್ಕಳಾದ ನೀವು ಮಾಲೀಕನಿಂದ ದೂರಾಗಿ ಪುನಃ ಅನಾಥರಾಗಿ ಬಿಡುತ್ತೀರಾ. ಆಗ ಪುನಃ ನೀವು ಶಾಂತಿಯನ್ನು ಕಳೆದುಕೊಂಡು ಅಶಾಂತ ಆತ್ಮರಾಗುತ್ತೀರಾ. ಬೇಹದ್ದಿನ ತಂದೆ ಬೇಹದ್ದಿನ ಸುಖದ ಆಸ್ತಿಯನ್ನು ನೀಡುತ್ತಾರೆ. ಹದ್ದಿನ ತಂದೆಯ ಮೂಲಕ ಹದ್ದಿನ ಸುಖದ ಆಸ್ತಿ ಸಿಗುತ್ತದೆ. ವಾಸ್ತವದಲ್ಲಿ ದುಃಖದ ಆಸ್ತಿ ಅಂದರೆ ಕಾಮವಿಕಾರದ ಆಸ್ತಿಯಾಗಿದೆ. ಕಾಮವಿಕಾರದ ಮೂಲಕ ಅಪಾರ ದುಃಖ ಸಿಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮವಿಕಾರಕ್ಕೆ ವಶಾಗಿ ನೀವು ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪತಿತ ಪಾವನ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ತಂದೆಯ ನೆನಪಿಗೆ ಸಹಜ ನೆನಪು ಎಂದು ಕರೆಯಲಾಗುತ್ತದೆ ಮತ್ತು ಇದು ಸಹಜ ಜ್ಞಾನ ಆಗಿದೆ.
ಸಹಜ ಜ್ಞಾನ ಅಂದರೆ ಸೃಷ್ಟಿಚಕ್ರದ ಜ್ಞಾನ ಆಗಿದೆ. ನೀವೀಗ ಸ್ವಯಂ ಅನ್ನು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ. ನೀವು ಸ್ವಯಂ ಅನ್ನು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮ ಎಂದು ತಿಳಿದುಕೊಂಡರೆ ನೀವು ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತೀರಾ. ಸ್ವರ್ಗದಲ್ಲಿ ಎಲ್ಲರೂ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಿರುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದಂತಹ ಆತ್ಮರಿಗೆ ವಿಕಾರಿ ದೃಷ್ಟಿ ಉಳ್ಳವರು ಎಂದು ಕರೆಯಲಾಗುತ್ತದೆ. ನಿರ್ವಿಕಾರಿ ದೃಷ್ಟಿ ಉಳ್ಳವರು ಎಂದು ವಿಕಾರಿಗಳಾಗಲು ಸಾಧ್ಯ ಇಲ್ಲ. ನಿರ್ವಿಕಾರಿ ದೃಷ್ಟಿ ಉಳ್ಳಂತಹ ಆತ್ಮರಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಿಲ್ಲ. ಏಕೆಂದರೆ ಮಕ್ಕಳ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ಅಪವಿತ್ರ ದೃಷ್ಟಿ ಉಳ್ಳಂತವರಿಗೆ ಈ ಚೀಚಿ ಜಗತ್ತೇ ನೆನಪಿಗೆ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತನ್ನು ನೀವೀಗ ಮರೆತು ಬಿಡಿ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶರೀರದ ಬಗ್ಗೆ ಸ್ವಲ್ಪ ಕೂಡ ಮಮತ್ವ ಇರಬಾರದು. ಅಂತಹ ಯೋಗಿಗಳು ನಾವೀಗ ಆಗಬೇಕು. ಯಾವುದೇ ಚೀಚಿ ವಸ್ತುವಿನ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಅಷ್ಟು ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅಂದರೆ ನಾವೀಗ ಈ ಜಗತ್ತಿನಿಂದ ಸಂಪೂರ್ಣ ಭಿನ್ನ ಆಗಿ ಬಿಡಬೇಕು. ಸದಾ ಖುಷಿಯ ನಶೆ ಏರಿರಬೇಕು. ಸೆಕೆಂಡ್ ಪಾಯಿಂಟ್, ಕಾಲ ತಲೆಯ ಮೇಲೆ ನಿಂತಿದೆ, ಸಾವು ತಲೆಯ ಮೇಲೆ ನಿಂತಿದೆ. ಆದ್ದರಿಂದ ಶುಭ ಕಾರ್ಯದಲ್ಲಿ ತಡವನ್ನು ಮಾಡಬಾರದು. ಶುಭ ಕಾರ್ಯವನ್ನು ಮುಂದಕ್ಕೆ ಹಾಕಬಾರದು. ಶುಭ ಕಾರ್ಯವನ್ನು ನಾಳೆ ಮಾಡಿದರಾಯಿತು ಎಂದು ನಾಳೆಯ ಮೇಲೆ ಯಾವ ಕಾರ್ಯವನ್ನೂ ಬಿಡಬಾರದು. ಇಂದಿನ ವರದಾನ ಆಗಿದೆ. ಚತುರರಿಗಿಂತ ಅತಿ ಚತುರಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಚತುರತೆಯನ್ನು ತೋರಿಸುವ ಬದಲು ಅನುಭವದ ಶಕ್ತಿಯ ಮೂಲಕ ಸರ್ವ ಪಾಪದಿಂದ ಮುಕ್ತಾಗಿ. ಕೆಲವು ಮಕ್ಕಳು ಅತಿ ಚತುರಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲೇ ಚತುರತೆಯನ್ನು ತೋರಿಸುತ್ತಾರೆ. ತಮ್ಮ ಕಾರ್ಯವನ್ನು ಸಿದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ, ತಮ್ಮ ಹೆಸರನ್ನು ಪ್ರಸಿದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ಆ ಸಮಯದಲ್ಲಿ ತಮ್ಮ ಬಗ್ಗೆ ತಾವೇ ಅನುಭವವನ್ನು ಮಾಡುತ್ತಾರೆ. ಆದರೆ ಅವರಲ್ಲಿ ಅನುಭವದ ಶಕ್ತಿ ಇರದೇ ಇರುವ ಕಾರಣ ಅವರು ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುವುದಿಲ್ಲ. ಕೆಲವರು ಇಂಥವರಿದ್ದಾರೆ, ಅವರಿಗೆ ಅರ್ಥ ಆಗುತ್ತದೆ, ಇದು ಸರಿಯಲ್ಲ, ಈ ರೀತಿ ನಡೆಯುತ್ತಿರುವುದು ಸರಿಯಲ್ಲ, ಈ ರೀತಿ ಆಗಬಾರದು ಎಂದು ಅವರಿಗೆ ಅರ್ಥ ಆಗುತ್ತದೆ. ಆದರೂ ಕೂಡ ಅವರು ವಿಚಾರ ಮಾಡುತ್ತಾರೆ, ಈ ರೀತಿ ನಡೆಯಬಾರದು ಎಂದು ನಾನು ಹೇಳಿದರೆ ನನ್ನ ಹೆಸರು ಕೆಡಬಹುದು, ನನ್ನ ಹೆಸರು ಕೆಡಬಾರದು ಎಂದು ಅವರು ವಿಚಾರವನ್ನು ಮಾಡಿ ತಾವೇ ತಮ್ಮ ಬುದ್ಧಿಯ ಕೊಲೆಯನ್ನು ಮಾಡಿಕೊಳ್ಳುತ್ತಾರೆ. ಇದು ಕೂಡ ಪಾಪದ ಖಾತೆಯಲ್ಲಿ ಜಮಾ ಆಗುತ್ತದೆ. ಆದ್ದರಿಂದ ಚತುರತೆಯನ್ನು ತ್ಯಾಗ ಮಾಡಿ ಸತ್ಯ ಮನಸ್ಸಿನ ಅನುಭವದ ಮೂಲಕ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಪಾಪದಿಂದ ಮುಕ್ತಾಗಿ. ಇಂದಿನ ಶ್ಲೋಗನ್ ಆಗಿದೆ, ಜೀವನವನ್ನು ನಡೆಸುತ್ತಾ ಭಿನ್ನ ಭಿನ್ನ ಬಂಧನದಿಂದ ಮುಕ್ತರಾಗಿ ಇರುವುದೇ ಜೀವನ್ ಮುಕ್ತ ಸ್ಥಿತಿಯಾಗಿದೆ. ನಾವು ಜೀವನವನ್ನು ನಡೆಸುತ್ತಿದ್ದರೂ ಕೂಡ ಜೀವನದ ಅನೇಕ ಪ್ರಕಾರದ ಬಂಧನದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಜೀವನ್ ಮುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.